ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಕಾರ್ತಿಕ ಮಾಸದಲ್ಲಿ ಆಚರಣೆಯನ್ನು ಮಾಡಿದರೆ ಯಾವ ಫಲ ಸಿಗ್ತದ ಅನ್ನೋದ್ರ ಬಗ್ಗೆ ಒಂದು ಸುಂದರವಾದ ಕಥೆಯದ ಕಥೆಯನ್ನು ಹೇಳ್ತೀನಿ. ಜೊತೆಗೆ ಒಂದು ವಿಶೇಷವಾಗಿರುವಂಥ ಸ್ತೋತ್ರ ಕೂಡ ಅದ, ಆ ಸ್ತೋತ್ರವನ್ನು ಕೂಡ ಹೇಳ್ಕೊಡ್ತೀನಿ. ಮಕ್ಕಳ ಕಡೆನೂ ಹೇಳಿಸ್ಬಹುದು, ವಿದ್ಯಾ ಬುದ್ಧಿಗೂ ಒಳ್ಳೆಯದು ಅಂತ ಹೇಳಿದೆ ಈಗಾಗಲೇ. ನೀವು ಕೂಡ ಮಕ್ಕಳ ಪರವಾಗಿ ಹೇಳ್ಬೋದು. ನಾಳೆ ಸಾಯಂಕಾಲ ಸಮಯದಲ್ಲಿ ಅರ್ಘ್ಯವನ್ನು ಕೊಡಬೇಕು. ಅಡುಗೆ ನೈವೇದ್ಯ ಎಲ್ಲ ಆದಮೇಲೆ ಪೂಜಾ ಸಮರ್ಪಣ ಮಾಡೋಕ್ಕಿಂತ ಮುಂಚೆ ಅರ್ಘ್ಯವನ್ನು ಕೊಟ್ಟು ಪೂಜಾವನ್ನು ಸಮರ್ಪಣೆ ಮಾಡಬೇಕು. ರಾತ್ರಿ ಚಂದ್ರೋದಯ ಸಮಯದಲ್ಲಿ ಮೊದಲು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ನಾನು ಸ್ತೋತ್ರವನ್ನು ಹೇಳ್ತೀನಿ, ನೀವು ಕೇಳಿ ಅರ್ಘ್ಯವನ್ನು ಕೊಟ್ಟರೆ ಸಾಕು. ಕ್ಷೀರಸಾಗರ ಸಂಭೂತ ಸುಧಾರೂಪ ನಿಶಾಕರ ಗ್ರಹಾಣ ಅರ್ಘ್ಯಮಯಾದತ್ತಂ ಗಣೇಶ ಪ್ರೀತಿವರ್ಧನ ರೋಹಿಣಿ ಸಹಿತ ಶ್ರೀ ಚಂದ್ರಮಸೇನ್ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅರ್ಘ್ಯವನ್ನು ಕೊಡಬೇಕು. ಹಾಲಿನಿಂದನೂ ಕೊಡ್ಬೋದು ಅಥವಾ ನೀರಿನಿಂದಾದರೂ ಕೊಡ್ಬೋದು, ಚಂದ್ರನಿಗೆ ಮಾತ್ರ. ಇನ್ನೂ ಒಂದು ಸಲ ಕೊಡಬೇಕಾಗ್ತದೆ. ಕ್ಷೀರೋಧಾರಣ ಸಂಭೂತ ಲಕ್ಷ್ಮೀ ಬಂಧೋ ನಿಶಾಕರ ಗ್ರಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯ ಸಹಿತ ಪ್ರಭೋ ಶ್ರೀ ರೋಹಿಣಿ ಸಹಿತ ಚಂದ್ರಮಸೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಈಗ ಚಂದ್ರನಿಗೆ ನಮಸ್ಕಾರ ಮಾಡಿ ಗಗನಾಂಗಣ ಸಂದೀಪ ಕ್ಷೀರಾಬ್ಧಿ ಮತನೋದ್ಭವ ವಿಭಾಸಕ ದಿಗಂತಾನಾಂ ಸೋಮರಾಜ ನಮಸ್ತು ರೋಹಿಣಿ ಸಹಿತ ಚಂದ್ರಮಸೇ ನಮಃ ಇದಂ ನಮಸ್ಕಾರಂ ಸಮರ್ಪಯಾಮಿ ಅಂಥೇಳಿ ನಮಸ್ಕಾರವನ್ನು ಮಾಡಬೇಕು. ನಂತರ ಗಣೇಶನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ನಾ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ಅರ್ಘ್ಯ ಬಿಟ್ಟರೆ ಸಾಕು. ಸಂಕಷ್ಟಮ್ಮೆ ಹರೆ ಹರಮೇ ದೇವ ಗ್ರಹಾಣಾರ್ಘ್ಯಂ ನಮಸ್ತೆ ಶ್ರೀ ಸಂಕಷ್ಟಹರ ಗಣೇಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅರ್ಘ್ಯವನ್ನು ಒಂದನೇ ಅರ್ಘ್ಯ ಕೊಡಬೇಕು. ಎರಡನೇದ್ದು ಚತುರ್ಥ್ಯಂತೂ ಸಂಪೂಜಿತ ವಿದೂದಯ ಕ್ಷಿಪ್ರಪ್ರಸಾಯಿತೋ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಗಣೇಶಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಎರಡನೇ ಅರ್ಘ್ಯ ಕೊಡಬೇಕು. ನಂತರ ವಿಶೇಷವಾಗಿ ಚತುರ್ಥಿ ದಿವಸ ನಾವು ಪೂಜೆಯನ್ನು ಮಾಡಿದಾಗ ಚತುರ್ಥಿ ದೇವಿಗೂ ಕೊಡಬೇಕಾಗ್ತದೆ. ಎರಡು ಅರ್ಘ್ಯವನ್ನು ಗಣೇಶನಿಗೆ, ಮೂರನೇ ಅರ್ಘ್ಯವನ್ನು ಚತುರ್ಥಿ ದೇವಿಗೆ ಕೊಡಬೇಕಾಗ್ತದೆ. ತಿಥಿನ ಉತ್ತಮೇ ದೇವಿ ಗಣೇಶ ಪ್ರಿಯ ವಲ್ಲಭೆ ಸರ್ವಸಂಕಷ್ಟನಾಶಾಯ ಗ್ರಹಾಣ ಅರ್ಘ್ಯಂ ನಮಸ್ತೆ ಚತುರ್ಥಿ ದೇವಿಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ದೇವಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನೂ ಒಂದು ಕಥೆ ಹೇಳ್ತೀನಿ, ವಿಶೇಷವಾದ ಶ್ಲೋಕವನ್ನು ಹೇಳ್ತೀನಿ, ಕೇಳ್ರಿ. ನಾಳೆ ದಿವಸ ತಪ್ಪದೆ ಕಥೆ ಕೇಳ್ರಿ, ಶ್ಲೋಕ ಪಾರಾಯಣವನ್ನು ಮಾಡಿರಿ. ಈ ಕಾರ್ತಿಕ ಮಾಸದಲ್ಲಿ ಈ ಸಂಕಷ್ಟ ಚತುರ್ಥಿ ಆಚರಣೆಯಿಂದ ಯಾವ ಯಾವ ಫಲಗಳನ್ನು ನಾವು ಪಡಿತೇವೆ, ಇದರ ಮಹತ್ವ ಏನು, ಪೂರ್ಣ ವಿವರವಾಗಿ ಈಗ ತಿಳಿಸ್ಕೊಡ್ತೇನಂತೆ. ಪಾರ್ವತಿ ದೇವಿ ಗಣಪತಿಯನ್ನ ಕೇಳ್ತಾ ಇದ್ದಾಳೆ, ಎಲೇ ಲಂಬೋದರನೇ, ಈ ಕಾರ್ತಿಕ ಮಾಸದ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಪೂರ್ಣ ವಿಧಾನವನ್ನು ನನಗೆ ತಿಳಿಸ್ಕೊಡು ಅಂತ ಹೇಳಿ ಪಾರ್ವತಿ ಗಣಪತಿಯನ್ನ ಕೇಳ್ತಾ ಇದ್ದಾಳೆ. ಆಗ ವಿಘ್ನ ವಿನಾಶಕ ಗಣಪತಿ ಹೇಳ್ತಾ ಇದ್ದಾನೆ, ಕಾರ್ತಿಕ ಮಾಸದ ಸಂಕಷ್ಟಹರ ಚೌತಿಯಲ್ಲಿ ನನ್ನನ್ನು ಗೌರಿಪುತ್ರ ಅನ್ನುವ ಹೆಸರಿನಿಂದ ಪೂಜೆಯನ್ನು ಮಾಡಬೇಕು. ತಮ್ಮ ಶಕ್ತಾನುಸಾರವಾಗಿ ಮೋದಕ ಕಡಬುಗಳನ್ನು ನನಗೆ ನೈವೇದ್ಯವನ್ನು ಮಾಡಬೇಕು. ಬಿಲ್ವಪತ್ರೆ ದುರ್ವೆಗಳಿಂದ ಭಕ್ತಿಯಿಂದ ನನ್ನನ್ನು ಅರ್ಚನೆಯನ್ನು ಮಾಡಬೇಕು. ಈ ಮಾಸದಲ್ಲಿ ನನಗೆ ತುಪ್ಪದಿಂದ ಹೋಮ ಮಾಡೋದ್ರಿಂದ ಸರ್ವ ಸಿದ್ಧಿಯನ್ನು ಪಡೀತಾರೆ ಅಂಥೇಳಿ ಅದಕ್ಕೆ ಒಂದು ವೃತ್ತಾಂತದ ಕಥೆಯನ್ನು ಹೇಳ್ತಾ ಇದ್ದಾನೆ. ಹಿಂದೆ ವೃತಾಸುರನೆಂಬ ರಾಕ್ಷಸ ಇದ್ದ. ಇಂದ್ರ ಮೊದಲಾದ ಎಲ್ಲ ದೇವತೆಗಳನ್ನು, ಅಂದರೆ ಮೂರೂ ಲೋಕವನ್ನು ಜಯಿಸಿ ಸ್ವರ್ಗವನ್ನು ತನ್ನ ವಶವಾಗಿ ಮಾಡ್ಕೊಂಡು ಬಿಡ್ತಾನೆ. ಆಗ ದೇವತೆಗಳೆಲ್ಲರೂ ವಿಷ್ಣುವಿನ ಮೊರಹೊಕ್ಕು ನಮ್ಮನ್ನು ಕಾಪಾಡು ದೇವ ಅಂಥೇಳಿ ಅವನಿಗೆ ಶರಣಾಗತಿಯನ್ನು ಹೊಂದುತ್ತಾರೆ. ಆಗ ವಿಷ್ಣು ದೇವರು ಅವರು ಎಲ್ಲಿವರೆಗೂ ಸಮುದ್ರದಲ್ಲೇ ಅಡಗಿಕೊಂಡಿರ್ತಾರೋ ಅಲ್ಲಿವರೆಗೂ ಆ ರಾಕ್ಷಸರನ್ನ ನಾವು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಆ ರಾಕ್ಷಸರ ವಿಚಿತ್ರ ನೀತಿ ಹೆಂಗಿತ್ತು ಅಂತಂದರೆ, ರಾತ್ರಿ ಎಲ್ಲ ಯುದ್ಧವನ್ನು ಮಾಡ್ತಿದ್ರು, ಹಗಲಿನ ಹೊತ್ತಿನಲ್ಲಿ ಹೋಗಿ ಸಮುದ್ರದಲ್ಲಿ ಅಡಗಿಕೊಂಡ್ಬಿಡ್ತಿದ್ರು, ಅಂದರೆ ಸಮುದ್ರದಲ್ಲಿ ಹೋಗಿ ಮಾಯ ಆಗ್ಬಿಡ್ತಿದ್ರು. ಈ ರೀತಿ ಇದ್ದಾಗ ಅವರನ್ನು ಕೊಲ್ಲಿಕ್ಕೆ ಯಾರಿಗೂ ಯಾರಿಂದಲೂ ಸಾಧ್ಯವಿಲ್ಲ. ಅವರು ಬ್ರಹ್ಮನಿಂದ ವರವನ್ನು ಪಡ್ಕೊಂಡು ಬಂದಾರ ಅಂಥೇಳಿ ಎಲ್ಲ ದೇವತೆಗಳಿಗೆ ಹೇಳ್ತಾರೆ. ಅಂದರೆ ಈಗ ಅವರನ್ನು ನಾವು ಕೊಲ್ಲಬೇಕು ಅಂದರೆ ಆ ಸಮುದ್ರ ಪೂರ್ಣ ಖಾಲಿ ಮಾಡಬೇಕು. ಅಂದರೆ ಸಮುದ್ರದಲ್ಲಿರುವಂಥ ನೀರನ್ನು ಋಷಿಮುನಿಗಳು ತಮ್ಮ ತಪೋಬಲದಿಂದ ಆ ಒಂದು ನೀರನ್ನು ಒಂದೇ ಆಪೋಷಣಕ್ಕೆ ಕುಡಿಬೇಕು, ಆಗ ಮಾತ್ರ ನಾನು ಆ ಒಂದು ರಾಕ್ಷಸರನ್ನ ಕೊಲ್ಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ಆಗ ಎಲ್ಲ ದೇವಾನ್ ದೇವತೆಗಳು ಬಂದು ವಿಷ್ಣುವಿನ ಸಮೇತವಾಗಿ ಅಗಸ್ತ್ಯ ಋಷಿಯ ಬಳಿಗೆ ಬರ್ತಾರೆ. ಅಗಸ್ತ್ಯ ಋಷಿಯ ಬಳಿಗೆ ಬಂದು ಪ್ರಾರ್ಥನೆ ಮಾಡ್ಕೋತಾರೆ. ಈ ರೀತಿಯಾಗಿ ನಮಗೆ ಒಂದು ಸಮಯ ಬಂದದ, ಇಂತಹ ಸಂದರ್ಭದಲ್ಲಿ ನಿಮ್ಮ ಸಹಾಯ ಬೇಕು, ಅದಕ್ಕಾಗಿ ಸಮುದ್ರವನ್ನು ಒಂದೇ ಆಪೋಷಣ ಮಾಡಬೇಕು, ಒಂದೇ ಒಂದು ಗುಟುಕಿನಲ್ಲಿ ನೀವು ಆಪೋಷಣವನ್ನು ಮಾಡಬೇಕು, ಅಂದರೆ ಕುಡಿಬೇಕು ಸಮುದ್ರದ ನೀರನ್ನು ಅಂತ ಹೇಳಿದಾಗ ಆಗ ನನ್ನಿಂದ ಸಾಧ್ಯವೇ ಅಂತ ಅಗಸ್ತ್ಯ ಮುನಿಗಳು ಕೇಳ್ಕೊಳ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಈ ಕಾರ್ತಿಕ ಮಾಸದಲ್ಲಿ ಶ್ರೀ ಗಣಪತಿಯನ್ನು ಆರಾಧನೆ ಮಾಡಿದರೆ ಎಲ್ಲವೂ ನಿಮ್ಮಿಂದ ಸಾಧ್ಯ. ಅದಕ್ಕಾಗಿ ಈ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟ ಹರಿ ಚತುರ್ಥಿಯನ್ನು ಆಚರಣೆಯನ್ನು ಮಾಡಿ ನಿಮ್ಮ ಕಾರ್ಯವನ್ನು ಸಿದ್ಧಿ ಮಾಡಿಕೊಳ್ಳ್ರಿ ಅಂತ ಹೇಳಿದಾಗ ಅವರು ಈ ಒಂದು ಕಾರ್ತಿಕ ಮಾಸದ ಚೌತಿ ಸಂಕಷ್ಟಹರ ಚೌತಿ ಆಚರಣೆಯನ್ನು ಮಾಡಿ ಮೂರು ತಿಂಗಳಲ್ಲಿಯೇ ಗಣಪತಿಯನ್ನು ಪ್ರಸನ್ನ ಮಾಡಿಕೊಂಡ್ರಂತೆ. ಅವನ ಅನುಗ್ರಹದಿಂದ ನೀರನ್ನು ಒಂದೇ ಬಾರಿಗೆ ಸ ಇಡೀ ಸಮುದ್ರವನ್ನು ವನ್ನ ಒಂದೇ ಆಪೋಷಣಕ್ಕೆ, ಅಂದರೆ ಒಂದೇ ಗುಟುಕಿನಲ್ಲಿ ಅವರು ಕುಡಿದು ಮುಗಿಸ್ಬಿಟ್ರಂತೆ. ಯಾವಾಗ ನೀರನ್ನು ಕುಡಿದ್ರು, ಸಮುದ್ರದ ನೀರನ್ನು ಕುಡಿದ್ರು, ಆಗ ಎಲ್ಲ ದೇವ ಎಲ್ಲ ರಾಕ್ಷಸರು ಅಲ್ಲಿ ಕಾಣಿಸ್ಕೊಂಡ್ಬಿಟ್ರು. ಯಾಕಂದರೆ ಅವರು ಸಮುದ್ರದಲ್ಲಿರುವ ಸಂದರ್ಭದಲ್ಲಿ ಅವರನ್ನು ಕೊಲ್ಲಿಕ್ಕೆ ಸಾಧ್ಯನೇ ಇರ್ತಿದ್ದಿಲ್ಲ. ಆ ನೀರೆಲ್ಲ ನೀರನ್ನು ಕುಡಿದ ಮೇಲೆ ಆ ಜಾಗ ಎಲ್ಲ ಫುಲ್ ಖಾಲಿ ಆಗಿಬಿಡ್ತದೆ. ಆಗ ಎಲ್ಲ ದೇವಾನ್ ದೇವತೆಗಳು ಸೇರಿ ಆ ರಾಕ್ಷಸನ ಸಂಹಾರವನ್ನು ಮಾಡ್ತಾರಂತೆ.
ಮತ್ತೆ ಮರಳಿ ತಮ್ಮ ಸ್ವರ್ಗವನ್ನು ಪಡೆದರು. ಅದಕ್ಕಾಗಿ ಈ ಕಾರ್ತಿಕ ಮಾಸದವರಲ್ಲಿ ಬರುವಂಥ ಸಿದ್ಧಿಯನ್ನು ಕೊಡುವಂಥ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಮಾಡಿ ಅವರ ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ಬೋದು ಅಂತ ಹೇಳಿ ಕಾರ್ತಿಕ ಮಾಸದ ಸಂಕಷ್ಟಹರ ಚತುರ್ಥಿಯ ಈ ಒಂದು ಮಹತ್ವವನ್ನು ಹೇಳ್ತಾ ಇದ್ದಾರೆ. ಈ ಕಥೆಯನ್ನು ಸಾಕ್ಷಾತ್ ಗಣಪತಿ ಪಾರ್ವತಿ ದೇವಿಗೆ ಹೇಳಿದ ನಂತರ ಧರ್ಮರಾಯನಿಗೆ ಶ್ರೀಕೃಷ್ಣ ದೇವರು ಇದನ್ನು ಉಪದೇಶವನ್ನು ಕೊಡ್ತಾ ಇದ್ದಾರೆ. ಎಲೈ ಧರ್ಮರಾಯನೇ, ನೀನು ಈ ವ್ರತವನ್ನು ಮಾಡಿದರೆ ನೀನು ಸಹ ಶತ್ರುಗಳನ್ನ ಜಯಿಸಿ ನಿನ್ನ ರಾಜ್ಯವನ್ನು ಹೊಂದುತ್ತೀ ಅಂಥೇಳಿ ಕೃಷ್ಣನು ಹೇಳಿದನೆ ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದಲ್ಲಿ ಕಾರ್ತಿಕ ಮಾಸದ ಸಂಕಷ್ಟಹರ ಚತುರ್ಥಿ ಕತೆ ಇಲ್ಲಿಗೆ ಸಮಾಪ್ತಿ ಆಗ್ತದೆ. ಇದೊಂದು ವಿಶೇಷ ಮಾಸ ಅಂತಲೇ ಹೇಳ್ತೇವೆ ಕಾರ್ತಿಕ ಮಾಸ. ಈ ಮಾಸ ಅಂಥದ್ರಲ್ಲಿ ಬಂದಿರುವಂಥ ಈ ಸಂಕಷ್ಟಹರ ಚತುರ್ಥಿಯ ಒಂದು ವಿಶೇಷ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ಸ್ತೋತ್ರವನ್ನು ನಾವು ನಾಲ್ಕು ಬಾರಿ ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಈ ಒಂದು ಕಾರ್ತಿಕ ಮಾಸದಲ್ಲಿ ಗೌರಿ ಪುತ್ರನಾಗಿ ಪೂಜೆಯನ್ನು ಸ್ವೀಕಾರ ಮಾಡುವಂಥ ಗಣಪತಿಯನ್ನು ಗೌರಿ ಪುತ್ರ ಅಂಥೇಳಿನೇ ನಾವು ಅವನನ್ನು ಆರಾಧನೆಯನ್ನು ಮಾಡಬೇಕು. ಈ ಸ್ತೋತ್ರ ವಿಶೇಷತೆ ಅಂದರೆ ನಿಮ್ಮ ಕೈ ಹಿಡಿದ ಕೆಲಸಗಳೆಲ್ಲವೂ ನಿಮ್ಮ ಯಶಸ್ಸನ್ನು ಕೊಡ್ತದೆ. ಅಷ್ಟೇ ಅಲ್ಲ, ಈ ಸ್ತೋತ್ರ ಭಾಳ ಸರಳದ, ಹೇಳ್ಕೊಡ್ತೇನೆ ನೋಡ್ರಿ. ಇದು ಭಾಳ ಸರಳದ, ಮಕ್ಕಳಿಗೂ ಕೂಡ ಹೇಳಿಸ್ಬೋದು. ಭಕ್ತತಾರಕ ಹೇರಂಬ ಗೌರಿ ಪುತ್ರ ವಿನಾಯಕ ಸತ್ನಂ ಜ್ಞಾನಲಾಭಾಯ ಸಿದ್ಧಿಬುದ್ಧಿ ಗಣಾಧಿಪಃ ಲಂಬೋದರೋ ಧೂಮ್ರವರ್ಣೋ ವಿಕಟೋ ವಿಘ್ನ ನಿವಾರಕಃ ಸುಮುಖೋ ದುರ್ಮುಖೋ ವಿಘ್ನರಾಜೋ ಗಣಾ ಗಜಾನನಃ ಸರ್ವವಿಘ್ನಹರಂ ದೇವಂ ಗೌರಿ ಪುತ್ರ ವಿನಾಯಕಃ. ಇಷ್ಟನ್ನೇ ಈ ಶ್ಲೋಕ ಭಾಳ ಸರಳದ. ಇಷ್ಟೆಲ್ಲ ಆದಮೇಲೆ ಮನದ ಏನು ಇಷ್ಟಾರ್ಥ ಇರ್ತದೋ ಹೇಳ್ಕೊಂಡು ಇಪ್ಪತ್ತೊಂದು ರೂಪಾಯಿ ತಾಂಬೂಲ ದಕ್ಷಿಣೆಯನ್ನು ಕಟ್ಟಿ ದೇವ್ರತ್ತ ಮುಡಿಪನ್ನು ಇಟ್ಕೊಳ್ಬೇಕು. ನಿಮ್ಮ ಒಂದು ಅಭಿಷ್ಟವನ್ನು ಹೇಳ್ಕೊಳ್ಬೇಕು. ನಂತರ ಕಟ್ಟಿಟ್ಟ ಮೇಲೆ ನಿಮ್ಮ ಕೆಲಸ ಆದಮೇಲೆ ಅದನ್ನು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲೇ ಹಾಕಿದರೆ ಆಯಿತು, ಅಥವಾ ಅಭಿಷೇಕ ಕೂಡ ಮಾಡಿಸ್ಬಹುದು. ಇನ್ನು ಕೆಲಸ ಆಗದೇ ಇದ್ದರೂ ಸಹ ಮುಂದಿನ ಅಂದ್ರೆ ಒಂದು ವರ್ಷದವರೆಗೂ ಇಟ್ಕೊಂಡು ಆವಾಗ ಕೂಡ ಹೋಗಿ ದೇವಸ್ಥಾನಕ್ಕೆ ಹಾಕ್ಬೋದು. ಇನ್ನು ಹರಕೆ ವಿಷಯದಲ್ಲಿ ಅವು ಒಳ್ಳೆಯ ಫಲವನ್ನು ಕೊಡುತ್ತಿದ್ದರೆ ಮಾತ್ರ ದೇವರು ನಮಗೆ ಫಲವನ್ನು ಕೊಡ್ತಾನ, ಇಲ್ದಿದ್ದರೆ ಕೆಲವು ಫಲಗಳು ನಮಗೆ ಇಷ್ಟಾರ್ಥಗಳು ಸಿದ್ಧಿ ಆಗುವುದಿಲ್ಲ. ಅದಕ್ಕೆ ದೈವ ಬಲ ಬರಬೇಕು, ಅದ್ರ ಮೇಲೆ ದೈವ ಬಲ ಇರಬೇಕು, ಜೊತೆಗೆ ಅದ್ರ ಮೇಲೆ ಪೂರ್ಣ ಹಕ್ಕು ನಮಗಿರಬೇಕು. ಅಂದಾಗ ಮಾತ್ರ ನಮಗೆ ನಮ್ಮಲ್ಲಿ ಇರುವಂಥ ಎಲ್ಲ ವಿಘ್ನಗಳನ್ನು ಕಳೆದು ಆ ಒಂದು ಫಲವನ್ನು ನಮಗೆ ತಂದು ಕೊಡ್ತಾನೆ. ಇನ್ನೂ ಒಂದು ಸಲ ಹೇಳ್ತೀನಿ, ನಿಮ್ಮ ಕೆಲಸ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಹಾಕಬೇಕು. ಅಕಸ್ಮಾತ್ ನಿಮ್ಮ ಕೆಲಸ ಆಗಲ್ಲ ಅಂದರೆ ಒಂದು ವರ್ಷದವರೆಗೂ ಆ ಮುಡಿಪನ್ನು ಕಟ್ಟಿ ಇಟ್ಕೊಂಡು ಅದನ್ನು ಇಟ್ಕೋಬೇಕು, ನಂತರ ದೇವಸ್ಥಾನಕ್ಕೆ ಹೋಗಿ ಹಾಕಬೇಕು. ಪ್ರತಿ ಒಂದು ವಿಡಿಯೋದಲ್ಲಿ ನಾನು ಮುಡಿಪು ಕಟ್ಟಿಟ್ಟಿದ್ದೆ, ಏನು ಮಾಡಬೇಕು ಏನು ಮಾಡಬೇಕು ಅಂತ ದಯವಿಟ್ಟು ಕೇಳಬೇಡ್ರಿ. ಹೋಗಿ ದೇವಸ್ಥಾನಕ್ಕೆ ಹೋಗಿ ಹಾಕಿ ಬರಬೇಕು ಅಷ್ಟೇ. ಯಾಕೆ ನನಗೆ ಬೇಜಾರಾಗ್ತದೆ ಅಂದ್ರೆ ಕೆಲವರು ವಿಡಿಯೋನ ನೋಡೋಂಗಿಲ್ಲ, ಸರಿತ್ನಾಗಿ ಸ್ಕಿಪ್ ಮಾಡಿ ಮಾಡಿ ನೋಡ್ತೀರಿ, ನೋಡಿ ಅದರಿಂದ ಯಾವುದೂ ಕೇಳ್ಕೊಳ್ಳೋದಿಲ್ಲ. ನಾವೆಲ್ಲ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ, ಮತ್ತೂ ಪ್ರಶ್ನೆ ಕೇಳ್ಕೊತ ಕೊಡ್ತೀರಿ. ಅಕಸ್ಮಾತ್ ನನಗೆ ಸಮಯದ ಅಭಾವದಿಂದ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗದೇ ಇದ್ದಾಗ ನೀವು ನಮ್ಮ ಪ್ರಶ್ನೆಗೆ ನೀವು ಉತ್ತರ ಕೊಡೋದಿಲ್ಲ. ಕೆಲವರು ಕೀಳ್ಮಟ್ಟದ್ದಾಗಿ ಕಾಮೆಂಟ್ಸ್ ಕೂಡ ಹಾಕ್ತೀರಾ. ಅದಕ್ಕಾಗಿ ನಾ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಸರಿಯಾಗಿ ವಿಡಿಯೋ ನೋಡಲಿಲ್ಲ ಅಂತ ನನಗೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.